ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾ ವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೈಲಾರ್ಯನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಹೃದಯಾನ್ ತಾನ್ ನಮಸ್ಸೇ ಗುರೂನ್ ಮಮ. ಹರಿ ಓಂ, ಹರಿ ಓಂ, ಹರಿ ಓಂ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಮಾ ಬ್ರಹ್ಮ ರುದ್ರೇಂದ್ರಾದಿವಂದ್ಯ ಭಕ್ತವತ್ಸಲ ಭವರೋಗ ವೈದ್ಯ ಶರಣಾಗತ ವಜ್ರಪಂಜರ ಆಪದ್ಬಾಂಧವಾನಾಥ ಬಂಧು ಅನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ ಮಹಾದುರಿತ ನಿವಾರಣ ಮಹಾಭಯ ನಿವಾರಣ ಮಹಾಬಂಧ ವಿಮೋಚನ ಭಯಕೃದ್ಭಯ ವಿನಾಶನ ಕೃಪಾವಾರಿಧಿ ದೇವದೇವೋತ್ತಮ ದೇವಶಿಖಾಮಣಿ ಕಪಟ ನಾಟಕ ಸೂತ್ರಧಾರ ನಿತ್ಯರಳು ನಿತ್ಯ ಸತ್ಯ ಸಂಕಲ್ಪ ಮುಕ್ತ ಮುಕ್ತ ನಿಯಾಮಕ ಮೋಕ್ಷಧರ ಸ್ವವೈಕುಂಠಪತಿ ವೈಕುಂಠ ವಿಹಾರಿ ಶ್ರೀಧಾಮ ತ್ರಿಗುಣವರ್ಜಿತ ಜಗಜ್ಜನ್ಮಾಧಿಕಾರಣ ಜಗತ್ಪತೆ ಜಗದತ್ಯಂತ ಭಿನ್ನ ಜಗದೀಶ ಜಗದುದ್ಧಾರ ಜಗತ್ಸ್ವಾಮಿ ಜಗದ್ವಿಲಕ್ಷಣ ಜಗನ್ನಾಥ ವಿಶ್ವಕುಟುಂಬಿ ವಿರಾಟಮೂರ್ತಿ ಹೇ ಮಂಗಳಾಂಗ ಹೇ ಶುಭಾಂಗ ಪರಮ ಮಂಗಳಮೂರ್ತಿ ಕೋಮಲಾಂಗ ನೀಲಮೇಘ ಶ್ಯಾಮ ಇಂದು ವದನ ಇಂದು ವದನ ಇಂದು ವದನ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಗದ್ಯದಲ್ಲಿ 42ನೇ ಗದ್ಯ ಇಂದುವದನ. ಇಲ್ಲಿ ಪ್ರಶ್ನೆ, ಇಂದುವದನ ಅಂದರೇನು, ಅವನಾರು?
ಇಂದು ಅಂದರೆ ನಮಗೆಲ್ಲರಿಗೂ ತಿಳಿದಿರುವಂತೆ ಚಂದಿರ. ಇಂದು ವಾಸರ ಅಂದರೆ ಸೋಮವಾಸರ, ಸೋಮ ಅಂದರೆ ಚಂದಿರ ಅಂತ ಅರ್ಥ. ಸೋಮ ಅಂದರೆ ರುದ್ರದೇವರು ಆಗ್ತಾರೆ. ಆದರೆ ಇಲ್ಲಿ ಇಂದು ವಾಸರ ಅಂತ ಹೇಳಿದಾಗ ರುದ್ರದೇವರು, ಇಂದು ಅಂತ ಹೇಳಿದ್ರೆ ಚಂದಿರ ಅಂತ ಆಗ್ತಾರೆ. ವದನ ಅಂದರೆ ಮುಖ, ಇಂದು ವದನ ಅಂದರೆ ಚಂದದ ಮುಖ, ಅದುವೇ ಚಂದಿರ ಮುಖ. ಆಹಾ, ಏನು ಚಂದ ಎಂದು ತಮ್ಮಲ್ಲಿಯೇ ತಾವು ಪ್ರಶ್ನಿಸುವ ಮೂಲತಂತ್ರ ಇದು. ಇದು ಇಲ್ಲಿ ಪುರಂದರದಾಸರು ಇಂದು ವದನ ಅಂತ ಹೇಳಿ ಭಗವಂತನ ರೂಪದ ಚಿತ್ರಣವನ್ನು ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಇಂದುವದನ ಎಂಬತಕ್ಕಂಥದ್ದು ಭಗವಂತನ ನಾಮಧೇಯ. ಆ ನಾಮಧೇಯದಲ್ಲಿ ಗುಣವಿಶೇಷ ಏನು ಅಂದರೆ ಅವನ ರೂಪವನ್ನು ಚಿತ್ರಿಸುವುದು. ನಾಮ ಮತ್ತು ಗುಣ ಹೇಳುವಾಗ ಕ್ರಿಯೆಯನ್ನು ಹೇಳತಕ್ಕಂಥದ್ದು ದಾಸರ ವಿಶೇಷ. ಅದನ್ನು ನಾವು ನೋಡ್ತಾ ಬಂದಿದ್ದೇವೆ. ಇಲ್ಲಿ ಇಂದು ಅಂತ ಹೇಳಿದಾಗ ಒಬ್ಬ ದೇವತೆಯನ್ನು ಕಂಡು ನೋಡಿದಾಗ 12ನೇ ಕಕ್ಷೆಯಲ್ಲಿರ್ತಕ್ಕಂಥ ಚಂದ್ರ ಬರ್ತಾನೆ. ಆದರೆ ಭಗವಂತ ಇರ್ತಕ್ಕಂಥದ್ದು ಮೊದಲನೇದು, ಅದೇ ಉತ್ತಮನಾದವನು. ಇವನ್ನ ಹೋಗಿ ನೀವು 12ನೇ ಕಕ್ಷೆಯಲ್ಲಿರ್ತಕ್ಕಂಥ ಚಂದ್ರನ ಹೋಲಿಕೆ ಕೊಡುವುದು ಎಷ್ಟು ಸಾಧು ಅಂತ ನಮಗೆ ಎಲ್ರಿಗೂ ಪ್ರಶ್ನೆ ಬರುತ್ತೆ. ಹಾಗಾದರೆ ನಾವು ಏನು, ಇದಕ್ಕೆ ಉತ್ತರ ಏನು? ಏಕೆ ಲಕ್ಷ್ಮೀ ಸುಂದರ ಇಲ್ವೇನು, ಬ್ರಹ್ಮದೇವರು ಸುಂದರ ಇಲ್ವೇನು, ಸರಸ್ವತಿ ಸುಂದರ ಇಲ್ವೇನು, ರುದ್ರ ಸುಂದರ ಇಲ್ವೇನು ಅಂತೇಳಿ 12ನೇ ಕಕ್ಷೆಯಿಂದ 20 ಜನ ಇದ್ದಾರೆ. ಎಲ್ಲರದ್ದು ನಾವು ಹೇಳ್ತಾ ಬರ್ಬೋದು. ಎಲ್ಲರೂ ಚಂದ್ರನಿಗಿಂತ ಅಧಿಕ ಸುಂದರರೇ. ಆದರೆ ಇಲ್ಲಿ ಇಂದು ಅಂತ ಹೇಳಿದಾಗ ಚಂದಿರ ಬರ್ತಾನೆ. ಇದು ನಮ್ಮ ತಿಳುವಳಿಕೆ. ಆದ್ದರಿಂದಲೇ ಎಲ್ಲ ಉಪನಿಷತ್ತುಗಳು ವೇದಗಳು ಹೇಳ್ತಕ್ಕಂಥದ್ದೇನು, ಎಲ್ಲ ಶಬ್ದಗಳು ಕೇವಲ ಭಗವಂತನನ್ನೇ ಹೇಳುವುದು. ತದನಂತರದಲ್ಲಿ ಅಸ್ವತಂತ್ರ ರೀತಿಯ ಲಕ್ಷ್ಮಿಯಿಂದ ಹಿಡಿದುಕೊಂಡು ತೃಣಪರ್ಯಂತವೂ ಹೋಗುತ್ತೆ. ಕೆಲವು ಶಬ್ದಗಳು ಲಕ್ಷ್ಮಿಗೆ ಮಾತ್ರ ಸೀಮಿತವಾಗುತ್ತೆ, ಕೆಲವು ಬ್ರಹ್ಮದೇವರಿಗೆ, ಕೆಲವು ರುದ್ರದೇವರಿಗೆ, ಕೆಲವು ಇಂದ್ರದೇವರಿಗೆ, ಈ ರೀತಿಯಲ್ಲಿ ಸೀಮಿತವಾಗ್ತಾ ಹೋಗುತ್ತೆ.
ಆದ್ದರಿಂದ ಇಂದು ವದನ ಅಂತ ಹೇಳಿದ್ರೆ ಭಗವಂತನದೇ ಹೆಸರು. ಹಾಗಾದರೆ ಭಗವಂತನಿಗೆ ಹೇಳುವಾಗ ಇಂದು ವದನ ಅಂತ ಯಾಕೆ ಹೇಳುದು ಅಂದರೆ, ಇಂದು ಎಂಬತಕ್ಕಂತಹದ್ದು ಒಂದು ಚಂದಿರ ಅಂದರೆ ಸುಂದರವನ್ನು ತೋರಿಸ್ತಕ್ಕಂಥ ಹೇಳ್ತಕ್ಕಂಥ ಶಬ್ದ. ಆದ್ದರಿಂದ ಭಗವಂತನ ಮುಖ ಹೇಗಿದೆ ಅಂತ ಹೇಳ್ತಾ ಇದ್ದಾರೆ. ಹಿಂದೆ ನಾವು ನೋಡುದು ನೀಲಮೇಘ ಶ್ಯಾಮ ಅಂದರೆ ಗುಣಪೂರ್ಣ ದೋಷ ದೂರ ಎಂಬತಕ್ಕಂಥದ್ದು ಆಯಿತು. ಇಲ್ಲಿ ಒಂದೊಂದಾಗಿ ಅವನು ಅಂಗವನ್ನು ಪ್ರತಿನಿಧಿಸುವಂತೆ ಭಗವಂತನನ್ನು ಚಿತ್ರಿಸುವ ವಿಶೇಷ ಬಗೆ ಇಂದುವದನ. ಭಾಗವತದಲ್ಲಿ ಅವನ ಪಾದವನ್ನು, ರೇಣು, ಆ ಪಾದದ ಗೆರೆಗಳನ್ನು, ಕಣ್ಣುಗಳನ್ನು, ಕಿವಿಗಳನ್ನು ಈ ರೀತಿಯಲ್ಲಿ ವರ್ಣನೆ ಮಾಡುವುದು ವೇದವ್ಯಾಸರು ಮಾಡಿದ್ದಾರೆ. ಅದರಂತೆ ಅನೇಕ ದಾಸರುಗಳು ಮಾಡಿದ್ದಾರೆ. ಇಲ್ಲಿ ಇಂದುವದನ ಅಂತ ಹೇಳಿದ್ರಿಂದ ಭಗವಂತ ಸ್ವರತ ಸುಂದರತ್ವಂ ಅಂತ ಏನರ್ಥ ಹಿಂದೆ ನಾವು ತಗೊಂಡಿದ್ದೀವಿ ಅದರಂತೆ ನಾವು ತಿಳಿಬೇಕು. ಅಪ್ರಾಕೃತವಾದ ಇಂದು ಅಂದರೆ ಕೇವಲ ಭಗವಂತನೇ. ಆದ್ದರಿಂದ ಇಲ್ಲಿ ನಾವು ಪ್ರಶ್ನಿಸುವ ಮೂಲತಂತ್ರ ಏನು? ಇದು ಭಗವಂತನ ನಾಮಧೇಯ. ಹ ಹ ಅಂದರೆ ಆ ಇಂದ ಹ ತನಕ ಇರುವ ಅಕ್ಷರಗಳಿಂದಲೂ ಬಣ್ಣಿಸಿದರೂ ಸಾಕೆನಿಸದ ಚಂದ, ಎಂದಿಗೂ ಅಳಿಯದ ಚಂದ, ಎಂದಿಗೂ ಮುಗಿಯದ ಚಂದ, ಆ ಚಂದವೇ ಇಂದು ವದನ. ಇಂದು ಅಂದರೆ ಈ ದಿನ, ಇಂದು ವಾ ಅಂತ ಬಂದಿದೆ, ವದನ ಅಂತಿದೆ. ಇಂದು ವಾ ಅಂದರೆ ಪ್ರಕಾಶಿಸುವ, ದನ ಅಂದರೆ ವೈಭವ. ಅಂದರೆ ಹಾಗಂತ ನಾವು ತಿಳ್ಕೊಂಡಾಗ ಇಂದು ಈ ಕ್ಷಣದಲ್ಲೂ ವಾ ಅಂದರೆ ಪ್ರಕಾಶವಾಗಿರ್ತಕ್ಕಂಥ, ದನ ಅಂದರೆ ವೈಭವ ಉಳ್ತಕ್ಕಂಥವನು ಯಾರು ಅಂದರೆ ಭಗವಂತ. ಅವನು ಎಂದೆಂದಿಗೂ ಕಳೆಗೊಳ್ಳದಂಥ ವೈಭವವುಳ್ಳ ಅತ್ಯಂತ ಸುಂದರನು. ಮನ್ಮಥ ಮನ್ಮಥ ಅಂತ ನಾವು ಏನೇ ಶಬ್ದ ಹೇಳಿದ್ರು ಸಹ ಎಲ್ಲವೂ ಭಗವಂತನದೇ ಹೆಸರು. ಭಗವಂತನನ್ನೇ ನಾವು ತಿಳಿಯಬೇಕು. ಇಂದು ವಾ ಅಂದರೆ ಪ್ರತಿಯೊಬ್ಬ ತನ್ನದೇ ತನ್ನದೇ ಇದು ಎಂಬ ಅಭಿಮಾನ ಹುಟ್ಟಿಸುವ ಬಗೆ, ತಾನು ಕಂಡ ವಿನೂತನ ಸೌಂದರ್ಯ, ಅದಕ್ಕೆ ಚಂದಿರನ ಹೋಲಿಕೆ. ಚಂದಿರನ ಕಂಡವರು ಯಾರೂ ಆಹ್ಲಾದ ಪಡೆಯದೇ ಇರಲಾರರು. ನಮಗೆ ಒಂದು ಅರ್ಥ ಮಾಡಬೇಕು ಅಂದರೆ ನಾವು ಭಗವಂತನ ಉದಾಹರಣೆ ಕೊಡೋಕ್ಕೆ ಭಗವಂತನೇ ಬರಬೇಕು. ಲೋಕದಲ್ಲಿ ಭಗವಂತನು ಹೇಗೆ ಸಿಗ್ತಾನೆ? ಯಾರಿಗೂ ಸಿಗೋದಿಲ್ಲ. ಅವನು ಸೃಷ್ಟಿಸಿದ ಜಗತ್ತು, ಅವನು ಸೃಷ್ಟಿಸಿದ ದೇವತೆಗಳು, ಅವನು ಸೃಷ್ಟಿಸಿದ ಬೇರೆ ಬೇರೆ ಪ್ರಕೃತಿಯ ರಮ್ಯದಿಂದ ನಾವು ತಿಳಿಬೇಕು.
ಆದ್ದರಿಂದ ಪುರಂದರದಾಸರು ಇಲ್ಲಿ ಇಂದು ಅಂತ ಹೇಳಿ ಚಂದ್ರನನ್ನು ಉದಾಹರಣೆಗೆ ತಗೊಂಡಿದ್ದಾರೆ. ಯಾಕಂದರೆ ಚಂದ್ರನನ್ನು ನೋಡಿದವರು ಎಲ್ಲರೂ ಸಹ ಆಹ್ಲಾದ ಪಡೆದೇ ಪಡೆಯುತ್ತಾರೆ, ಪಡೆಯದೇ ಇರ್ತಕ್ಕಂಥವರು ಯಾರೂ ಇಲ್ಲ. ಕೂಸಮ್ಮನಿಂದ ಮುದಿತನಕ ಕುಂದದ ಚಂದಿರನ ಸೊಬಗು ವರ್ಣಿಸಲು ಅಸಾದೃಶ್ಯವು. ಆದ್ದರಿಂದ 3 ತಿಂಗಳ ಮಗು ಆದ ಕೂಡಲೇ ಅದು ಗಮನ ಹರಿಯೋದೆಲ್ಲಿ? ಆಕಾಶದಲ್ಲಿರುವ ಚಂದ್ರನಲ್ಲಿ. ಯೌವನದಲ್ಲಂತೂ ಸರಿಯೇ ಸರಿ. ನಂತರದಲ್ಲಿ ವಿಜ್ಞಾನಿಗಳ ರೀತಿಯಲ್ಲಿ ಚಂದ್ರಮನ್ನು ವೀಕ್ಷಿಸುತ್ತಾರೆ. ನಂತರದಲ್ಲೂ ಸಹ ಅಂತಿಮ ದಿನಗಳಲ್ಲೂ ಸಹ ಸೂರ್ಯಚಂದ್ರನ ಬಗ್ಗೆ ಹೆಚ್ಚು ನಂಟನ್ನು ಬೆಳೆಸ್ಕೋತಾನೆ ಜೀವರು. ಯಾಕಂದರೆ ಜೀವ ಪ್ರಕೃತಿಗೆ ಹತ್ತಿರವಾಗ್ತಾ ಹೋಗ್ತಾ ಪ್ರಕೃತಿಯಲ್ಲಿ ಪ್ರತಿನಿಧಿಸುವ ಸೂರ್ಯಚಂದ್ರರೇ ಆಪ್ತ ಬಂಧುಗಳಾಗ್ಬಿಡ್ತಾರೆ. ಅವರಿಗೆ ಬೇರೆ ಗಡಿಯಾರ ನೋಡೋದು, ಕ್ಯಾಲೆಂಡರ್ ನೋಡೋ ಅವಶ್ಯಕತೆಯೇ ಇಲ್ಲ. ತಿಥಿ, ವಾರ, ನಕ್ಷತ್ರ ಎಲ್ಲವನ್ನೂ ಸಹ ನೇರವಾಗಿ ಸೂರ್ಯಚಂದ್ರನ ವೀಕ್ಷಿಸುವುದರಿಂದಲೇ ತಿಳ್ಕೊಂಡ್ಬಿಡ್ತಾರೆ. ಅದು ಪ್ರಕೃತಿ ಮೇಲೆ ಆಗತಕ್ಕಂಥ ಪರಿಣಾಮ ಹಾಗೂ ತಮ್ಮ ದೇಹದ ಮೇಲೆ ಆಗತಕ್ಕಂಥ ಪರಿಣಾಮದಿಂದ ಊಹಿಸಿಕೊಳ್ತಾರೆ. ಇದು ಉದಾಹರಣೆ. ಒಟ್ಟು ಚಂದ್ರ ಮತ್ತು ಸೂರ್ಯ ಎಲ್ಲರಿಗೂ ಆಹ್ಲಾದಕರವನ್ನು ಕೊಡ್ತಕ್ಕಂಥ ದೇವತಾ ಪುರುಷರು. ಇವರೇ ಹೀಗಿರಬೇಕಾದಾಗ ಭಗವಂತ ಇವನ ಅನಂತ ಗುಣದಿಂದ ಹೆಚ್ಚಿರತಕ್ಕಂಥ ಭಗವಂತನು ಎಲ್ಲರಿಗೂ ಆಹ್ಲಾದವನ್ನು ಕೊಡ್ತಕ್ಕಂಥ ಒಂದು ಅಭಿಪ್ರಾಯ. ಇಲ್ಲಿ ಮುಖ ಅಂದರೆ ಏನು? ನಾಸಿಕ, ನಯನ, ಕರ್ಣ, ಮುತ್ತಿನಂತೆ ಹೊಳೆಯುವ ದಂತಗಳ ಪ್ರಕಾಶ ಹಾಗೂ ಅದರ ಇದಾವುದು ಪ್ರತ್ಯೇಕಿಸದೆ ವದನ ಶಬ್ದದಿಂದ ಗುರುತಿಸುವ ಬಗೆ ಆತ್ಮ ಸಂತೃಪ್ತಿಯ ನೀತಿ ಇದು. ಇಲ್ಲಿ ಇಂದು ವದನ ಅಂತ ಹೇಳುವಾಗ ವದನ ಅನ್ನೋದ್ರಲ್ಲಿ ಕಣ್ಣು, ಕಿವಿ, ಮೂಗು, ಹಲ್ಲು, ಬಾಯಿ ಇದೆಲ್ಲವೂ ಸೇರಿ ವದನ ಅನ್ಸ್ಕೊಳ್ಳೋದು. ಯಾವ ಒಂದು ಇಂದ್ರಿಯಗಳನ್ನು ಸರಿಯಾದ ಜಾಗದಲ್ಲಿ ಇಲ್ಲದೆ ಸೊಟ್ಟಿಗಿದ್ದರೆ ಅಥವಾ ಅದು ಕೆಲಸ ಮಾಡ್ತಾ ಇದ್ದರೆ ಅದು ನ್ಯೂನತೆ ಉಂಟಾಗಿ ನಾವು ಕುರುಡ, ಕಿವುಡ, ಮೂಗ ಅಂಥೇಳಿ ನಾವು ಗುರುತಿಸ್ತೀವಿ. ಹಲ್ಲುದ್ದ ಇದ್ದವನು, ಹಲ್ಲಪ್ಪ ಇದ್ದವನು, ಉಬ್ಬು ಹಲ್ಲು, ಕೊಳಕ ಹಲ್ಲು, ಈ ರೀತಿಯನ್ನು ವದನ ಅಂತ ಭಗವಂತನಿಗೆ ಹೇಳೋದ್ರಿಂದ ಯಾವ ದೋಷವೂ ಇಲ್ಲದೆ ಇರತಕ್ಕಂಥ ಅದು ಅತ್ಯಂತ ರಮ್ಯವಾದದ್ದು ಅಂತೇಳಿ ಸಮಷ್ಟಿಯಾಗಿ ಎಂದು ವದನ ಅಂತ ದಾಸರಾಯರು ಹೇಳಿದ್ದಾರೆ. ಇದೊಂದು ಆತ್ಮಸಂತೃಪ್ತಿಯ ನೀತಿ.
ಅಪ್ರಾಕೃತ ಭಗವಂತನ ಕಿಂಚಿತ್ ಸ್ವರೂಪವು ಅದೇ ಇಂದುವದನ. ಜ್ಞಾನಚಕ್ಷಸ್ಸು ಎಂಬ ಸೂರ್ಯನೊಡನೆ ಇದ್ದರೆ ಅಮಾವಾಸ್ಯೆ, ಕೇವಲ ಭಗವಂತ ಸೌಂದರ್ಯ ಆರಾಧನೆಯಲ್ಲಿದ್ದರೆ ಅದು ಪೂರ್ಣಿಮಾ. ಚಂದ್ರಮ ಮನಸೋ ಜಾತ, ಇದು ನಮ್ಮ ಮನಸ್ಸನ್ನು ಚಂದ್ರನಂತೆ ಪ್ರಫುಲ್ಲಮಾನವಾಗಿದ್ದಲ್ಲಿ ಭಗವಂತನ ಆರಾಧನೆ ಅತಿ ಸುಲಭ. ಮಾನಸಿಕ ದೋಷವಿದ್ದಲ್ಲಿ ಅದು ರೇಖಾಚಂದ್ರ, ಅರ್ಧಚಂದ್ರ. ಹೀಗಾಗಿ ಅಮಾವಾಸ್ಯೆ ತನಕ ಕಾದಿದ್ದು ಜ್ಞಾನದ ಸಂಪರ್ಕದಿಂದ ಬೆಳೆಯುತ್ತಾ ಪೂರ್ಣತೆ ಹೊಂದಬೇಕು. ಇದೇ ಸೂರ್ಯಚಂದ್ರರ ಅಭಿಮಾನ್ಯವಾದ ಕಣ್ಣು ಹಾಗೂ ಮನಸ್ಸನ್ನು ಭಗವಂತನ ಕಡೆಗೆ ಸರಿಯುವ ಆರಾಧನೆಯ ಮಾರ್ಗ. ಇಲ್ಲಿ ಇಂದುವದನ ಅಂತ ಯಾಕೆ ತಗೊಂಡ್ರು ಅನ್ನೋದಕ್ಕೆ ಪುರಂದರದಾಸರು ಒಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಇದ್ದಾರೆ. ಚಂದ್ರನಿಗೆ ಕ್ಷೀಣ ಮತ್ತು ಕಳಂಕ ಇದೆ, ಕಳೆಗಳಿದೆ. ಆ ಕಳೆ ಎಂಬತಕ್ಕಂಥದ್ದು ಒಂದೊಂದು ದಿನದಲ್ಲಿ ಕಳ್ಕೊತಾ ಹೋಗ್ತಾರೆ. ಹುಣ್ಣಿಮೆ ಅಂದಮೇಲೆ ಒಂದೊಂದೇ ಕಳೆ ರಹಿತನಾಗಿ ಅಮಾವಾಸ್ಯೆಯಲ್ಲಿ ಕಳಾರಹಿತನಾಗ್ತಾನೆ ಅಂತ ಹೇಳಿ ಶಾಸ್ತ್ರವಿದೆ. ಅದರಂತೆ ಕೃಷ್ಣ ಪಕ್ಷದ ಪಾಡ್ಯದಿಂದ ಒಂದೊಂದೇ ಕಳೆಯನ್ನು ಸೇರಿಸ್ಕೊಳ್ತಾ ಸಣ್ಣ ಗೆರೆ ಇದ್ದಿದ್ದು ಸ್ಪಷ್ಟವಾದ ಗೆರೆ, ನಂತರದಲ್ಲಿ ಆ ದಿಕ್ಕು ತೋರುವ ಗೆರೆ, ನಂತರದಲ್ಲಿ ಕಾಲಚಂದ್ರ, ನಂತರದಲ್ಲಿ ಮೂರನೇ ಒಂದು ಭಾಗ ಚಂದ್ರ, ಆಮೇಲೆ ಅರ್ಧ ಚಂದ್ರ, ಆಮೇಲೆ ಮುಕ್ಕಾಲು ಚಂದ್ರ, ಪೂರ್ಣಚಂದ್ರ. ಪೂರ್ಣಚಂದ್ರ ಆದಮೇಲೆ ಮೈ ತುಂಬ ಚಂದ್ರನ ಬೆಳಕು ಬೆಳದಿಂಗಳಿಂದ ಹುಣ್ಣಿಮೆಯಲ್ಲಿ ಕಾಣಿಸ್ಕೊಳ್ತಾನೆ. ಇದು ಸಹ ನಮ್ಮ ಜ್ಞಾನದ ಸಂಕೇತ. ನಮಗೆ ಗುರುಗಳು ಸಿಕ್ಕಾಗ ಒಂದು ಗೆರೆಯಿಂದ ಶುರು ಆಗುತ್ತೆ. ನಾವು ಯಾವುದೇ ಶಬ್ದ ನಾವು ಕಲಿಯುವಾಗ ಗೆರೆ ಮೂಲಕವೇ ಪ್ರಾರಂಭ. ಅದು ಓಂಕಾರ ಇರ್ಬೋದು, ಶ್ರೀಕಾರ ಇರಬಹುದು, ಅಥವಾ ವ್ಯಾಕರಣ ಇರಬಹುದು, ಅಥವಾ ಶಾಸ್ತ್ರದ ಯಾವುದೇ ಅಕ್ಷರ ಇರಬಹುದು, ಎಲ್ಲವೂ ರೇಖೆಗಳೇ. ಈ ರೇಖೆ ನಾವು ಎಲ್ಲಿಂದ ಕಾಣಬೇಕು? ಚಂದ್ರನಿಂದ ಕಾಣಬೇಕು. ಹೇಗೆ ಗುರುಗಳ ಅನುಗ್ರಹ ಮತ್ತು ನಮ್ಮ ಶ್ರಮ ಸರಿಯಾಗಿ ಒಂದೇ ಕಡೆ ಹೊರಟಾಗ ಅದು ಕಳ ತುಂಬಿಕೊಳ್ಳುತ್ತಾ ಹೋಗುತ್ತದೆ. ಹುಣ್ಣಿಮೆಯಲ್ಲಿ ಅದು ಪೂರ್ಣವಾಗತ್ತೆ. ಪೂರ್ಣವಾದಾಗ ಹೇಗೆ ಚಂದ್ರ ಪ್ರಕಾಶಮಾನ ಹೋಗ್ತಾನೋ ಹಾಗೆ ನಮಗೆ ಆ ಗುರುಗಳು ಹೇಳಿಕೊಟ್ಟಂಥ ಶಬ್ದದಿಂದ ಒಂದು ತೃಪ್ತಿ ಎಂಬತಕ್ಕಂಥದ್ದು ಬರುತ್ತೆ. ಅದೇ ಆಹ್ಲಾದ. ಆದ್ದರಿಂದ ಚಂದ್ರನ ಉದಾಹರಣೆಯನ್ನು ಕೊಟ್ಟಿರ್ತಾರೆ.
ಅದರಂತೆ ಚಂದ್ರ ಕಳಕೊಳ್ಳುವುದು ಇದೆಯಲ್ಲ ಅನ್ನೋದು ಹೌದು. ಕೆಲವು ಜನರು ಏನು ಮಾಡ್ತಾರೆ, ಭಗವಂತ ಹಿಂದಿನ ಜನ್ಮದಲ್ಲಿ ಅವರ ಕರ್ಮಾನುಸಾರವಾಗಿ ಕೆಲವು ಸಂಪತ್ತನ್ನು, ಆಯುಸ್ಸನ್ನು, ಆರೋಗ್ಯವನ್ನು ಕೊಟ್ಟಿರ್ತಾರೆ. ಆದರೆ ಈ ಜನ್ಮದಲ್ಲಿ ಅವರ ದುಶ್ಚಟದಿಂದ ಒಂದೊಂದೇ ಕಳೆಯನ್ನು ಅವರು ಕಳೆದುಕೊಳ್ಳುತ್ತಾರೆ. ಅಮಾವಾಸ್ಯೆಯಲ್ಲಿ ಕಳರಹಿತರಾಗಿ ಅಂಧ ತಮಸ್ಸಿನಲ್ಲಿ ಬೀಳ್ತಾರೆ, ಕತ್ತಲಲ್ಲಿ ಹೋಗ್ತಾರೆ. ಇದು ಸಹ ಜೀವನ ಊರ್ಧ್ವಗತಿ ಮತ್ತು ಅಧೋಗತಿ ಎರಡನ್ನೂ ಬಿಂಬಿಸೋದು ಚಂದ್ರ. ಆದ್ದರಿಂದ ಪುರಂದರದಾಸರು ಚಂದ್ರವದನ ಅಂಥೇಳಿ ಭಗವಂತ ಉತ್ತಮರಿಗೂ ಅವನೇ ಸ್ವಾಮಿ, ಅಧಮರಿಗೂ ಅವನೇ ಸ್ವಾಮಿ ಎಂಬತಕ್ಕಂಥ ಸಾಂಕೇತಿಕವಾಗಿ ಇಂದು ವದನ ಅಂತ ಹೇಳಿದ್ದಾರೆ. ವದನದಲ್ಲಿ ವದನ ಅಂದರೆ ಏಕೆ ಅಂದರೆ ಮುಖದಲ್ಲೇ ಕಿವಿ ಇದೆ. ವೇದೋಕ್ತ ಗುಣ ಕೇಳಿ ಕೇಳಿದ್ದನ್ನೇ ಈಗ ಕಣ್ಣಿಂದ ನೋಡಿ ಅಥವಾ ಕಣ್ಮುಂದೆ ತಂದುಕೊಂಡು ನಾಸಿಕದಿಂದ ಮೂಸಿ ನೋಡಿ ಆಕ್ಲಾಸಿಸುವ ತಂತ್ರವಿದು ಇಂದು ವದನ. ಲೋಕದಲ್ಲಿ ಯಾವುದೇ ಉತ್ತಮ ವಸ್ತು ಅಥವಾ ವ್ಯಕ್ತಿ ವಾಸನಮಯದಿಂದ ಗಮ್ಯ ಎಂದು ತಿಳಿಸುತ್ತಿದ್ದಾರೆ. ವಾಸನೆ ನೋಡುವುದು ಒಂದು ಬಗೆ ನಿಮ್ಮ ಪೂರ್ವ ಜನ್ಮ ಸುಕೃತ ಫಲ, ಇನ್ನೊಂದು ನಮ್ಮ ಸ್ವರೂಪ, ಮತ್ತೊಂದು ಇಂದು ಇಂದಿನ ವಾ ಅಂದರೆ ಜ್ಞಾನ ಅಂದರೆ ಧನ ವೈಭವ. ಭಗವಂತನು ಪ್ರತಿಕ್ಷಣವೂ ವಿಲಕ್ಷಣವಾಗಿ ತೋರುವ ಅದರ ಮಹತ್ವದ ವರ್ಣನೆ ಇದಾಗಿದೆ. ಅಂದರೆ ಭಗವಂತನಲ್ಲಿ ಯಾವ ಕಳವು ನಾಶವಿಲ್ಲ, ಯಾವ ಕಳವು ತುಂಬಿಕೊಳ್ಳುವುದಿಲ್ಲ. ಆದರೆ ಅವನ ಪ್ರತಿನಿಧಿಯಾಗಿರತಕ್ಕಂಥ ಚಂದ್ರ ನಮಗೆ ಉದಾಹರಣೆಯಾಗಿ ಕೊಟ್ಟಾಗ ಜೀವನ ಯೋಗ್ಯತೆಯನ್ನು ಭಗವಂತನ ನಿಯಾಮಕತ್ವದಲ್ಲಿ ತಿಳಿಯಬಹುದಾಗಿದೆ. ಆದ್ದರಿಂದ ಇದು ಭಗವಂತನ ಆರಾಧನೆ ವಿಶೇಷ ಆಗಿರೋದ್ರಿಂದ ಇಂದು ವದನ ಅಂತ ಹೇಳಿದಾಗ ಭಗವಂತನ ವೈಭವವನ್ನೇ ನಾವಿಲ್ಲಿ ಕಾಣಬೇಕು. ಭಗವಂತನ ವೈಭವ ಏನು? ಸಕಲ ಗುಣ ಪರಿಪೂರ್ಣ ಸರ್ವದೋಷ ವಿದೂರತ್ವ. ಅದು ಎರಡನ್ನೂ ಸಹ ಹೇಳಿತಕ್ಕಂತಹದ್ದು ಚಂದ್ರನ ರೇಖೆಗಳು. ಇಂಥ ಮಹತ್ವ ವಿಷಯವನ್ನು ಶ್ರೀ ಪುರಂದರದಾಸರು ಅತಿ ತಿಳಿಯಾಗಿ ನಮಗೆ ಬೋಧಿಸುತ್ತಾ ಇದ್ದಾರೆ.
ಇವರ ಅನುಗ್ರಹಕ್ಕಾಗಿ ನಾವು ಇವರಿಗೆ ಏನೂ ಕೊಡಲು ಏನೂ ಸಮರ್ಥರಲ್ಲ. ಭೂಯಿಷ್ಠಾಂತೆ ನಮ್ಮ ಉಕ್ತಿಂ ವಿಧೇಮ ಅಂತ ಹೇಳಿ ಅವರ ನಮಸ್ಕರಿಸಿ ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಪುರಂದರ ವಿಠಲ ನಮಗೆ ಯೋಗ್ಯ ಗತಿಯನ್ನು ಕೊಡಲಿ ಅಂತ ಪ್ರಾರ್ಥಿಸೋಣ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ, ಹರಿ ಓಂ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ.